Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ರಿಫ್ರೆಶ್ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಬಳಿ ಬರುತ್ತೀರಾ. ಇಲ್ಲಿ ನಿಮಗೆ ಜಗತ್ತಿನ ವೈಬ್ರೇಷನ್ ಇಂದ ದೂರ ಆದಂತಹ ಸತ್ಯ ತಂದೆಯ ಸತ್ಯ ಸಂಘ ಪ್ರಾಪ್ತಿಯಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳ ಉನ್ನತಿಗೋಸ್ಕರ ಸದಾ ಯಾವೊಂದು ಸಲಹೆಯನ್ನು ಮಕ್ಕಳಿಗೆ ನೀಡುತ್ತಾರೆ? ಉತ್ತರ, ಮಧುರ ಮಕ್ಕಳೇ, ಎಂದೂ ಕೂಡ ಪರಸ್ಪರ ಸಂಸಾರದ ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ಮಾತನಾಡಬೇಡಿ. ಯಾರಾದರೂ ಸಂಸಾರದ ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ನಿಮ್ಮ ಸಮ್ಮುಖದಲ್ಲಿ ಮಾತನಾಡಿದರೆ ನೀವು ಆ ಮಾತನ್ನು ಕೇಳಿದರೂ ಕೂಡ ಕೇಳದಂತೆ ಇರಬೇಕು. ಒಳ್ಳೆಯ ಮಕ್ಕಳು ತಮ್ಮ ಸೇವೆಯ ಡ್ಯೂಟಿಯನ್ನು ಪೂರ್ಣಗೊಳಿಸಿ ಪರಮಾತ್ಮ ತಂದೆಯ ನೆನಪಿನ ಖುಷಿಯಲ್ಲೇ ಇರುತ್ತಾರೆ. ಒಳ್ಳೆಯ ಮಕ್ಕಳು ತಮ್ಮ ಸೇವೆಯ ಕರ್ತವ್ಯವನ್ನು ಪೂರ್ಣಗೊಳಿಸಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಖುಷಿಯಲ್ಲಿ ಇರುತ್ತಾರೆ. ಆದರೆ ಕೆಲವು ಮಕ್ಕಳು ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ಬಹಳ ಖುಷಿಯಿಂದ ಕೇಳುತ್ತಾರೆ ಮತ್ತು ಬಹಳ ಖುಷಿಯಿಂದ ವ್ಯರ್ಥ ಮಾತನ್ನು ಮಾತನಾಡುತ್ತಾರೆ. ಯಾರು ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ಕೇಳುತ್ತಾರೋ, ವ್ಯರ್ಥ ಮಾತನ್ನು ಮಾತನಾಡುತ್ತಾರೋ ಅವರು ತಮ್ಮ ಸಮಯವನ್ನು ಬಹಳಷ್ಟು ವ್ಯರ್ಥವಾಗಿ ಕಳೆದುಕೊಳ್ಳುತ್ತಾರೆ. ಆಗ ಅವರ ಉನ್ನತಿ ಆಗಲು ಸಾಧ್ಯ ಇಲ್ಲ. Omshanti, ಡಬ್ಬಲ್ Omshanti ಎಂದು ಹೇಳಿದರೆ ಅದು ಸರಿಯಾದ ಮಾತಾಗಿದೆ. ಮಕ್ಕಳಿಗೆ ಓಂ ಶಾಂತಿಯ ಅರ್ಥವನ್ನು ತಿಳಿಸಲಾಗಿದೆ. ಆತ್ಮನಾದ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ. ಯಾವಾಗ ನನ್ನ ಧರ್ಮವೇ ಶಾಂತಿಯಾಗಿದೆಯೋ, ನನ್ನ ಧರ್ಮವೇ ಶಾಂತಿ ಆದ ನಂತರ ಕಾಡಿನಲ್ಲಿ ಅಲೆದಾಡಿದರೆ ಪುನಃ ಶಾಂತಿ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕೂಡ ಶಾಂತ ಸ್ವರೂಪ ಆಗಿದ್ದೇನೆ. ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತ ಆಗುವುದು ಬಹಳ ಸಹಜ ಆಗಿದೆ. ಆದರೆ ಮಾಯೆಯ ಜೊತೆಗೆ ನೀವೀಗ ಯುದ್ಧವನ್ನು ಮಾಡುತ್ತಿರುವ ಕಾರಣ ಶಾಂತಿಯಲ್ಲಿ ಸ್ಥಿತ ಆಗುವುದು ಸ್ವಲ್ಪ ಕಷ್ಟ ಎಂದು ಅನುಭವ ಆಗುತ್ತದೆ. ಎಲ್ಲ ಮಕ್ಕಳಿಗೂ ಗೊತ್ತಿದೆ, ಬೇಹದ್ದಿನ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ದೇಹಧಾರಿಗಳಿಗೆ ಎಂದೂ ಕೂಡ ಜ್ಞಾನದ ಸಾಗರ ಎಂದು ಕರೆಯಲು ಸಾಧ್ಯ ಇಲ್ಲ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ರಚಯಿತ ಮತ್ತು ರಚನೆಯ ಜ್ಞಾನ ಪ್ರಾಪ್ತಿಯಾಗಿದೆ. ಕೆಲವರು ಬಹಳ ಒಳ್ಳೆಯ ಅನನ್ಯ ಮಕ್ಕಳಾಗಿದ್ದರೂ ಕೂಡ ಅವರು ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆಯ ನೆನಪು ಪಾದರಸದ ಸಮಾನ ಆಗಿದೆ. ಶಾಲೆಯಲ್ಲಿ ಅವಶ್ಯವಾಗಿ ವಿದ್ಯಾರ್ಥಿಗಳು ನಂಬರ್ ವಾರಾಗಿರುತ್ತಾರೆ. ಶಾಲೆಯಲ್ಲಿ ಸದಾ ನಂಬರನ್ನು ಲೆಕ್ಕ ಮಾಡಲಾಗುತ್ತದೆ. ಸತ್ಯುಗದಲ್ಲಿ ಎಂದೂ ಕೂಡ ನಂಬರನ್ನು ಲೆಕ್ಕ ಮಾಡುವುದಿಲ್ಲ. ಇದು ಶಾಲೆಯಾಗಿದೆ.
ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಮಕ್ಕಳ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಅರ್ಧ ಕಲ್ಪದವರೆಗೂ ಭಕ್ತಿ ನಡೆಯುತ್ತದೆ. ಪುನಃ ಭಕ್ತಿಯ ನಂತರ ಜ್ಞಾನವನ್ನು ನೀಡಲು ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಬರುತ್ತಾರೆ. ಭಕ್ತಿ ಮಾರ್ಗದವರು ಎಂದೂ ಕೂಡ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಏಕೆಂದರೆ ಎಲ್ಲಾ ಭಕ್ತರು ದೇಹಧಾರಿಗಳಾಗಿದ್ದಾರೆ. ಶಿವ ತಂದೆ ಭಕ್ತಿಯನ್ನು ಮಾಡುತ್ತಾರೆ ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಯಾರ ಭಕ್ತಿಯನ್ನು ಮಾಡಲು ಸಾಧ್ಯ? ಪರಮಾತ್ಮ ತಂದೆ ಒಬ್ಬರೇ ಇಂತಹ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ತಮ್ಮದೇ ಆದ ದೇಹ ಇಲ್ಲ. ಪರಮಾತ್ಮ ತಂದೆ ಎಂದೂ ಯಾರ ಭಕ್ತಿಯನ್ನೂ ಮಾಡುವುದಿಲ್ಲ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ದೇಹಧಾರಿಗಳಿದ್ದಾರೋ ಅವರೆಲ್ಲರೂ ಭಕ್ತಿಯನ್ನು ಮಾಡುತ್ತಾರೆ. ಏಕೆಂದರೆ ಎಲ್ಲರೂ ರಚನೆಯಾಗಿದ್ದಾರೆ. ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇನ್ನು ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತೀರೋ, ಇಲ್ಲಿ ಎಷ್ಟೆಲ್ಲಾ ಚಿತ್ರ ಇದೆಯೋ ಅದೆಲ್ಲವೂ ಪರಮಾತ್ಮ ತಂದೆಯ ರಚನೆಯಾಗಿದೆ. ಈ ಜ್ಞಾನದ ಮಾತನ್ನು ಮಕ್ಕಳು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇಹದ್ದಿನ ಆಸ್ತಿ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇಹದ್ದಿನ ಆಸ್ತಿ ಬೇರೆ ಯಾರ ಮೂಲಕವೂ ನಮಗೆ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ವೈಕುಂಠದ ರಾಜ್ಯಭಾಗ್ಯ ಈಗ ನಿಮಗೆ ಪ್ರಾಪ್ತಿಯಾಗುತ್ತದೆ. ಐದು ಸಾವಿರ ವರ್ಷದ ಮೊದಲು ಕೂಡ ಭಾರತದಲ್ಲಿ ಈ ದೇವತೆಗಳ ರಾಜ್ಯ ಇತ್ತು. ಎರಡು ಸಾವಿರದ ಐದು ನೂರು ವರ್ಷದವರೆಗೂ ಸೂರ್ಯವಂಶಿ ಮತ್ತು ಚಂದ್ರವಂಶಿ ದೇವತೆಗಳ ರಾಜ್ಯ ನಡೆಯುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಇದೆಲ್ಲ ನಿನ್ನೆಯ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಜ್ಞಾನವನ್ನು ತಿಳಿಸಲು ಮಕ್ಕಳು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಕೋಟಿಯಲ್ಲಿ ಕೆಲವರು ಮಾತ್ರ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಸೃಷ್ಟಿ ಚಕ್ರದ ಬಗ್ಗೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸಿದ್ದಾರೆ. ಸೃಷ್ಟಿಯಲ್ಲಿರುವ ಎಲ್ಲಾ ಆತ್ಮರಿಗೋಸ್ಕರ ತಂದೆ ಈ ಜ್ಞಾನವನ್ನು ನೀಡುತ್ತಿದ್ದಾರೆ. ಏಣಿಯ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಆದರೂ ಕೂಡ ಕೆಲವರು ಜ್ಞಾನವನ್ನು ಕೇಳಿ ಪುನಃ ಸಿಟ್ಟನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮದುವೆಯನ್ನು ಮಾಡಿಸುವುದಕ್ಕೋಸ್ಕರ ಯಾರು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೋ ಅವರಿಗೂ ಕೂಡ ಜ್ಞಾನವನ್ನು ತಿಳಿಸಿ ದೃಷ್ಟಿಯನ್ನು ಕೊಡಬೇಕು. ಮುಂದೆ ಹೋದಂತೆ ಎಲ್ಲರೂ ಈ ಜ್ಞಾನದ ಮಾತನ್ನು ಇಷ್ಟಪಡುತ್ತಾರೆ. ಮುಂದೆ ಹೋದಂತೆ ಎಲ್ಲರಿಗೂ ಈ ಜ್ಞಾನದ ಮಾತು ಇಷ್ಟ ಆಗುತ್ತದೆ. ಈಗ ಮಕ್ಕಳಾದ ನೀವು ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ಜ್ಞಾನವನ್ನು ಹೇಳುವುದಕ್ಕೋಸ್ಕರ ಯಾರ ಬಳಿಯೂ ಹೋಗುವುದಿಲ್ಲ. ಭಗವಾನ್ ವಾಚಾಗಿದೆ, ಯಾರು ಪೂಜಾರಿಯಾಗಿದ್ದಾರೋ ಅವರಿಗೆ ಎಂದೂ ಪೂಜ್ಯರು ಎಂದು ಕರೆಯಲು ಸಾಧ್ಯ ಇಲ್ಲ. ಕಲಿಯುಗದಲ್ಲಿ ಪವಿತ್ರರು ಒಬ್ಬರೂ ಕೂಡ ಇರಲು ಸಾಧ್ಯ ಇಲ್ಲ.
ಪೂಜ್ಯ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುವಂತವರು ಸರ್ವಶ್ರೇಷ್ಠ ಪರಮಾತ್ಮ ತಂದೆಯಾಗಿದ್ದಾರೆ. ಯಾರು ಸದಾ ಪೂಜ್ಯ ಆಗಿದ್ದಾರೋ ಅವರು ಪೂಜ್ಯ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಅರ್ಧ ಕಲ್ಪದವರೆಗೂ ಪೂಜ್ಯರು ಇರುತ್ತಾರೆ, ನಂತರ ಅರ್ಧ ಕಲ್ಪದವರೆಗೂ ಪೂಜಾರಿಗಳು ಇರುತ್ತಾರೆ. ಈ ಬ್ರಹ್ಮ ತಂದೆ ಅನೇಕ ಗುರುಗಳ ಬಳಿ ಹೋಗಿದ್ದಾರೆ. ಈಗ ಬ್ರಹ್ಮ ತಂದೆಗೆ ಅರ್ಥ ಆಗಿದೆ, ಗುರುಗಳ ಬಳಿ ಹೋಗುವುದು ಕೂಡ ಭಕ್ತಿ ಮಾರ್ಗ ಆಗಿತ್ತು. ಈಗ ಸದ್ಗುರು ಆದಂತಹ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಸದ್ಗುರು ಆದಂತಹ ಪರಮಾತ್ಮ ತಂದೆ ನಮ್ಮನ್ನು ಪೂಜ್ಯರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಕೇವಲ ಒಬ್ಬರನ್ನಷ್ಟೇ ಪೂಜ್ಯರನ್ನಾಗಿ ಮಾಡುವುದಿಲ್ಲ, ಎಲ್ಲರನ್ನೂ ಪೂಜ್ಯರನ್ನಾಗಿ ಮಾಡುತ್ತಾರೆ. ಈಗ ಎಲ್ಲ ಆತ್ಮರು ಪೂಜ್ಯರು ಸತೋ ಪ್ರಧಾನರು ಆಗುತ್ತಾರೆ. ಈಗ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ, ಪೂಜಾರಿಗಳಾಗಿದ್ದಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲಿಯುಗದಲ್ಲಿ ಪವಿತ್ರರು ಅಥವಾ ಪೂಜ್ಯರು ಒಬ್ಬರೂ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಎಲ್ಲರೂ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಇದು ರಾವಣನ ರಾಜ್ಯ ಆಗಿದೆ. ಈ ಲಕ್ಷ್ಮೀ ನಾರಾಯಣರು ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಏಕೆಂದರೆ ದೇವತೆಗಳು ಪೂಜ್ಯರಾಗಿದ್ದಾರೆ. ಸತ್ಯುಗದಲ್ಲಿ ರಾವಣ ಇರುವುದಿಲ್ಲ. ರಾವಣ ರಾಜ್ಯ ಮತ್ತು ರಾಮರಾಜ್ಯ ಅನ್ನುವ ಶಬ್ದವನ್ನು ಹೇಳುತ್ತಾರೆ. ಆದರೆ ಯಾವಾಗ ರಾಮರಾಜ್ಯ ಇತ್ತು, ಯಾವಾಗ ರಾವಣ ರಾಜ್ಯ ಇರುತ್ತದೆ ಅನ್ನುವ ಮಾತಿನ ಬಗ್ಗೆ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈ ಸಮಯದಲ್ಲಿ ನೋಡಿ, ಜಗತ್ತಿನಲ್ಲಿ ಎಷ್ಟೊಂದು ಸಭೆಗಳು ನಡೆಯುತ್ತದೆ. ಇಂತಹ ಸಭೆ ಅಂತಹ ಸಭೆ ಎಂದು ಹೇಳುತ್ತಾರೆ. ಯಾರಿಂದಲಾದರೂ ಸ್ವಲ್ಪ ಪ್ರಾಪ್ತಿ ಸಿಕ್ಕರೆ ಒಂದು ಸಭೆಯನ್ನು ಬಿಟ್ಟು ಇನ್ನೊಂದು ಸಭೆಗೆ ಜನ ಹೋಗಿ ಬಿಡುತ್ತಾರೆ. ಈ ಸಮಯದಲ್ಲಿ ನೀವು ಪಾರಸ ಬುದ್ಧಿಯವರಾಗುತ್ತಿದ್ದೀರಾ. ನಿಮ್ಮಲ್ಲೂ ಕೂಡ ಕೆಲವರು ಇಪ್ಪತ್ತು ಪರ್ಸೆಂಟ್ ಪಾರಸ ಬುದ್ಧಿಯವರಾಗಿದ್ದಾರೆ, ಕೆಲವರು ಐವತ್ತು ಪರ್ಸೆಂಟ್ ಪಾರಸ ಬುದ್ಧಿಯವರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಈಗ ಮೇಲೆ ಪರಮಧಾಮದಲ್ಲಿ ಎಷ್ಟೆಲ್ಲ ಆತ್ಮರು ಉಳಿದುಕೊಂಡಿದ್ದಾರೋ ಆ ಎಲ್ಲ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಸರ್ಕಸ್ನಲ್ಲಿ ಕೆಲವರು ಬಹಳ ಚೆನ್ನಾಗಿ ಪಾತ್ರವನ್ನು ಅಭಿನಯ ಮಾಡುವಂತಹ ಪಾತ್ರಧಾರಿಗಳು ಇರುತ್ತಾರೆ. ಕೆಲವರು ಸ್ವಲ್ಪ ಚೆನ್ನಾಗಿ ಪಾತ್ರವನ್ನು ಮಾಡುವಂತಹ ಪಾತ್ರಧಾರಿಗಳು ಇರುತ್ತಾರೆ. ಇದು ಬೇಹದ್ದಿನ ಮಾತಾಗಿದೆ. ಮಕ್ಕಳಿಗೆ ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳಾದ ನೀವು ಮಧುಬನಕ್ಕೆ ರಿಫ್ರೆಶ್ ಆಗುವುದಕ್ಕೋಸ್ಕರ ಬರುತ್ತೀರಾ. ಪರ್ವತದ ಗಾಳಿಯನ್ನು ಸೇವನೆ ಮಾಡುವುದಕ್ಕೋಸ್ಕರ ನೀವು ಮಧುಬನಕ್ಕೆ ಬರುವುದಿಲ್ಲ. ಕೆಲವರು ಕಲ್ಲು ಬುದ್ಧಿಯವರನ್ನು ಮಧುಬನಕ್ಕೆ ಕರೆದುಕೊಂಡು ಬರುತ್ತಾರೆ. ಅವರು ಮಧುಬನಕ್ಕೆ ಬಂದರೂ ಕೂಡ ಜಗತ್ತಿನ ವಾತಾವರಣದ ಸ್ಮೃತಿಯಲ್ಲೇ ಇರುತ್ತಾರೆ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯ ಶ್ರೀಮತ ಪ್ರಾಪ್ತಿಯಾಗಿದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಮಾಯಾ ರಾವಣನ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಮಾಯೆ ಗಳಿಗೆ ಗಳಿಗೆಗೂ ನಿಮ್ಮ ಬುದ್ಧಿಯನ್ನು ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುವಂತೆ ಮಾಡುತ್ತದೆ. ಮಧುಬನದಲ್ಲಿ ಪರಮಾತ್ಮ ತಂದೆ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಪರಮಾತ್ಮ ತಂದೆ ಎಂದು ಯಾವುದೇ ಪ್ರಕಾರದ ಉಲ್ಟಾ ಮಾತನ್ನು ಮಾತನಾಡುವುದಿಲ್ಲ.
ಪರಮಾತ್ಮ ತಂದೆ ಸತ್ಯ ತಂದೆಯಾಗಿದ್ದಾರೆ. ಅವರು ಸತ್ಯವನ್ನೇ ಹೇಳುತ್ತಾರೆ. ನೀವು ಮಧುಬನದಲ್ಲಿ ಸತ್ಯ ತಂದೆಯ ಸಂಘದಲ್ಲಿ ಕುಳಿತಿದ್ದೀರಾ. ಇನ್ನು ಉಳಿದಿದ್ದೆಲ್ಲ ಅಸತ್ಯ ಸಂಘ ಆಗಿದೆ. ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ಅಸತ್ಯ ವ್ಯಕ್ತಿಗಳ ಸಂಘದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಸತ್ಯ ಸಂಘಕ್ಕೆ ಸತ್ಸಂಗ ಎಂದು ಕರೆಯುವುದು ಬಹಳ ದೊಡ್ಡ ತಪ್ಪಾಗಿದೆ. ನಿಮಗೆ ಗೊತ್ತಿದೆ, ಸತ್ಯ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮನುಷ್ಯರು ಸತ್ಯ ಪರಮಾತ್ಮ ತಂದೆಯ ಪೂಜೆಯನ್ನು ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಾವು ಯಾರ ಪೂಜೆಯನ್ನು ಮಾಡುತ್ತಿದ್ದೇವೆ ಅನ್ನುವುದು ಕೂಡ ಜನರಿಗೆ ಗೊತ್ತಿಲ್ಲ. ಅಂದ ಮೇಲೆ ಇದಕ್ಕೆ ಅಂಧಶ್ರದ್ಧೆ ಎಂದು ಕರೆಯಲಾಗುತ್ತದೆ. ಆಗಾಕ ಅನ್ನುವ ಗುರುವನ್ನು ನೋಡಿ ಅವರಿಗೆ ಎಷ್ಟೊಂದು ಜನ ಶಿಷ್ಯರಿದ್ದಾರೆ. ಆಗಾಕ ಅನ್ನುವ ಗುರು ಬೇರೆ ಸ್ಥಾನಕ್ಕೆ ಹೋದರೆ ಎಲ್ಲರೂ ಅವರಿಗೆ ಬಹಳಷ್ಟು ಉಡುಗೊರೆಯನ್ನು ನೀಡುತ್ತಾರೆ. ವಜ್ರದಿಂದ ಆ ಗುರುವಿನ ತುಲಾಭಾರವನ್ನು ಮಾಡುತ್ತಾರೆ. ಹಾಗೆ ನೋಡಿದರೆ ವಜ್ರದಿಂದ ಎಂದು ಯಾರ ತುಲಾಭಾರವನ್ನು ಮಾಡುವುದಿಲ್ಲ. ಸತ್ಯುಗದಲ್ಲಿ ವಜ್ರ ವೈಡೂರ್ಯ ನಿಮ್ಮ ಪಾಲಿಗೆ ಕಲ್ಲಿನ ಸಮಾನ ಆಗಿರುತ್ತದೆ. ನೀವು ಮನೆಯನ್ನು ನಿರ್ಮಾಣ ಮಾಡುವಾಗ ವಜ್ರ ವೈಡೂರ್ಯದ ಮೂಲಕ ಸತ್ಯುಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡುತ್ತೀರಾ. ಕಲಿಯುಗದಲ್ಲಿ ಯಾರೂ ಕೂಡ ವಜ್ರ ವೈಡೂರ್ಯದಿಂದ ಮನೆಯನ್ನು ಕಟ್ಟಲು ಸಾಧ್ಯ ಇಲ್ಲ. ಕಲಿಯುಗದಲ್ಲಿ ವಜ್ರ ಯಾರಿಗೂ ದಾನದ ರೂಪದಲ್ಲಿ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಮನುಷ್ಯರ ಬಳಿ ಬಹಳಷ್ಟು ಹಣ ಇದೆ, ಆದ್ದರಿಂದ ಜನ ಹಣವನ್ನು ದಾನವಾಗಿ ನೀಡುತ್ತಾರೆ. ಆದರೆ ಪಾಪಾತ್ಮರಿಗೆ ದಾನವನ್ನು ನೀಡುತ್ತಿರುವ ಕಾರಣ ದಾನವನ್ನು ನೀಡುತ್ತಿರುವ ಆತ್ಮರ ಮೇಲೂ ಕೂಡ ಪಾಪದ ಹೊರೆ ಜಾಸ್ತಿ ಆಗುತ್ತದೆ. ಅನೇಕರು ಅಜಮಿಳನ ಸಮಾನ ಪಾಪಾತ್ಮರಾಗುತ್ತಾರೆ. ಪರಮಾತ್ಮ ತಂದೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇಲ್ಲಿ ಮನುಷ್ಯರು ನಮಗೆ ಜ್ಞಾನವನ್ನು ತಿಳಿಸುತ್ತಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದರು, ನಿಮ್ಮ ಬಳಿ ಎಷ್ಟೆಲ್ಲಾ ಚಿತ್ರ ಇದೆಯೋ ಆ ಚಿತ್ರದಲ್ಲಿ ಸದಾ ಭಗವಾನ್ ವಾಚೆಂದು ಬರೆದಿರಬೇಕು. ಸದಾ ತ್ರಿಮೂರ್ತಿ ಶಿವ ಭಗವಾನ್ ವಾಚೆಂದು ಬರೆಯಿರಿ. ಕೇವಲ ಭಗವಂತ ಎಂದು ಹೇಳಿದರೆ ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ. ಭಗವಂತ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಆದ್ದರಿಂದ ತ್ರಿಮೂರ್ತಿ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಬೇಕು. ಇಲ್ಲಿ ಕೇವಲ ಶಿವತಂದೆ ಒಬ್ಬರೇ ಇಲ್ಲ, ಇಲ್ಲಿ ಬ್ರಹ್ಮ ವಿಷ್ಣು ಶಂಕರ ಅನ್ನುವ ಮೂರು ಹೆಸರು ಇದೆ. ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ, ಶಂಕರ ದೇವತಾಯ ನಮಃ ಎಂದು ಹೇಳುತ್ತಾರೆ. ಪುನಃ ಶಿವ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆ. ಪುನಃ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂದು ಹೇಳುತ್ತಾರೆ. ಶಿವ ಮತ್ತು ಶಂಕರ ಇಬ್ಬರು ಒಬ್ಬರೇ ಆಗಿದ್ದಾರೆ ಎಂದು ಹೇಳುತ್ತಾರೆ. ಈಗ ಶಂಕರ ಹೇಗೆ ಜ್ಞಾನವನ್ನು ನೀಡಲು ಸಾಧ್ಯ? ಇದು ಅಮರ ಕಥೆಯಾಗಿದೆ. ನೀವೆಲ್ಲರೂ ಪಾರ್ವತಿಯರಾಗಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಂಡು ಆತ್ಮರಿಗೆ ಜ್ಞಾನವನ್ನು ನೀಡುತ್ತಾರೆ. ಭಗವಂತ ತಂದೆ ಭಕ್ತಿಯ ಫಲವನ್ನು ನೀಡುತ್ತಾರೆ. ಇಲ್ಲಿ ಒಬ್ಬ ಶಿವ ತಂದೆ ಇದ್ದಾರೆ. ಇಲ್ಲಿ ಈಶ್ವರ ಅಥವಾ ಭಗವಂತ ಮುಂತಾದ ಅನೇಕರು ಇಲ್ಲ.
ಶಿವತಂದೆ ಅನ್ನುವ ಹೆಸರು ಬಹಳ ಮಧುರವಾದ ಹೆಸರಾಗಿದೆ. Shivbaba ಅನ್ನುವ ಹೆಸರು ಮಧುರವಾದ ಹೆಸರಾಗಿದೆ. ಪರಮಾತ್ಮ ತಂದೆ ಸ್ವಯಂ ಮಧುರ ಮಕ್ಕಳೇ ಎಂದು ಹೇಳುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಬಾಬಾ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮದಲ್ಲೇ ಸಂಸ್ಕಾರ ರೆಕಾರ್ಡ್ ಆಗುತ್ತದೆ, ಆತ್ಮ ನಿರ್ಲೇಪ ಅಲ್ಲ. ಒಂದು ವೇಳೆ ಆತ್ಮ ನಿರ್ಲೇಪ ಆಗಿದ್ದರೆ ಆತ್ಮ ಏಕೆ ಪತಿತ ಆಗುತ್ತಿತ್ತು? ಅವಶ್ಯವಾಗಿ ಪಾಪ ಪುಣ್ಯ ಆತ್ಮಕ್ಕೆ ಅಂಟುತ್ತದೆ. ಆದ್ದರಿಂದ ಆತ್ಮ ಪತಿತ ಆಗುತ್ತದೆ. ಪತಿತ ಆತ್ಮರನ್ನು ನೋಡಿ ಭ್ರಷ್ಟಾಚಾರಿಗಳು ಎಂದು ಕರೆಯುತ್ತಾರೆ. ದೇವತೆಗಳು ಶ್ರೇಷ್ಠಾಚಾರಿಗಳಾಗಿದ್ದಾರೆ. ಆದ್ದರಿಂದ ದೇವತೆಗಳ ಮಹಿಮೆಯನ್ನು ಮಾಡುತ್ತಾರೆ. ದೇವತೆಗಳ ಸಮ್ಮುಖದಲ್ಲಿ ಪತಿತ ಆತ್ಮರು ನಿಂತು ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ನೀವು ಸರ್ವಗುಣ ಸಂಪನ್ನರಾಗಿದ್ದೀರಾ, ನಾವು ನೀಚರಾಗಿದ್ದೇವೆ, ಪಾಪಿಗಳಾಗಿದ್ದೇವೆ. ಆದ್ದರಿಂದ ನಮ್ಮನ್ನು ನಾವು ದೇವತೆ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ಕುಳಿತು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಗುರುನಾನಕ್ ಗ್ರಂಥದಲ್ಲಿ ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡಿದ್ದಾರೆ. ಸಿಖ್ ಜನ ಪರಮಾತ್ಮ ತಂದೆಗೆ ಸತ್ ಶ್ರೀ ಅಕಾಲ್ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ಅಕಾಲ ಮೂರ್ತಿಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಸತ್ಯ ಸದ್ಗುರು ಆಗಿದ್ದಾರೆ. ಅಂದ ಮೇಲೆ ಆ ಒಬ್ಬ ಪರಮಾತ್ಮ ತಂದೆಯನ್ನು ತಂದೆ ಎಂದು ಒಪ್ಪಿಕೊಳ್ಳಬೇಕು. ಮನುಷ್ಯರು ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಏಕೆಂದರೆ ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಏನು ಸದ್ಗುರು ಆಗಿದ್ದಾರೋ, ಪರಮಾತ್ಮ ತಂದೆ ಏನು ಅಕಾಲ ಮೂರ್ತಿಯಾಗಿದ್ದಾರೋ, ಆ ಪರಮಾತ್ಮ ತಂದೆ ಸ್ವಯಂ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳಾದ ನೀವು ನಂಬರ್ ವಾರ್ ಆಗಿದ್ದೀರಾ. ಕೆಲವರು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದರೂ ಕೂಡ ಸ್ವಲ್ಪ ಜ್ಞಾನವನ್ನು ಕೂಡ ಅರ್ಥ ಮಾಡಿಕೊಂಡಿಲ್ಲ. ಕೆಲವರು ಪರಮಾತ್ಮ ತಂದೆಯ ಸಮ್ಮುಖದಲ್ಲೇ ಕುಳಿತಿರುತ್ತಾರೆ, ಆದರೂ ಜ್ಞಾನವನ್ನು ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಮಕ್ಕಳು ಮಧುಬನಕ್ಕೆ ಬಂದು ಜ್ಞಾನವನ್ನು ಕೇಳುತ್ತಾರೆ. ಇಲ್ಲಿಂದ ವಾಪಸ್ ಹೋದ ತಕ್ಷಣ ಕೇಳಿದಂತಹ ಎಲ್ಲಾ ಜ್ಞಾನ ಬುದ್ಧಿಯಿಂದ ಸಮಾಪ್ತಿಯಾಗಿ ಬಿಡುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಂದೂ ಕೂಡ ಸಂಸಾರದ ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ಕೇಳಬೇಡಿ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ಸಂಸಾರದ ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ಕೇಳಲು ಮಕ್ಕಳಿಗೆ ಅನುಮತಿಯನ್ನು ನೀಡುವುದಿಲ್ಲ. ಕೆಲವು ಮಕ್ಕಳು ಬಹಳ ಖುಷಿಯಿಂದ ಸಂಸಾರದ ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ಕೇಳುತ್ತಾರೆ ಮತ್ತು ವ್ಯರ್ಥ ಮಾತನ್ನು ಮಾತನಾಡುತ್ತಾರೆ. ಪರಮಾತ್ಮ ತಂದೆಯ ಮಹಾವಾಕ್ಯವನ್ನು ಮರೆತು ಬಿಡುತ್ತಾರೆ. ವಾಸ್ತವದಲ್ಲಿ ಯಾರು ಒಳ್ಳೆಯ ಮಕ್ಕಳಾಗಿದ್ದಾರೋ ಅವರು ತಮ್ಮ ಸೇವೆಯ ಕರ್ತವ್ಯವನ್ನು ಪೂರ್ಣಗೊಳಿಸಿ ಪುನಃ ತಮ್ಮ ನೆನಪಿನ ನಶೆಯಲ್ಲೇ ಸ್ಥಿತ ಆಗಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಶ್ರೀಕೃಷ್ಣನಿಗೂ ಮತ್ತು ಕ್ರಿಶ್ಚಿಯನ್ನರಿಗೂ ಬಹಳ ಒಳ್ಳೆಯ ಸಂಬಂಧ ಇದೆ. ಶ್ರೀಕೃಷ್ಣನ ರಾಜ್ಯ ಇರುತ್ತದೆ. ಲಕ್ಷ್ಮೀನಾರಾಯಣ ಅನ್ನುವ ಹೆಸರು ನಂತರ ಬರುತ್ತದೆ. ರಾಧಾಕೃಷ್ಣರಿಗೆ ನಂತರ ಲಕ್ಷ್ಮೀನಾರಾಯಣ ಎಂದು ಹೆಸರನ್ನು ಇಡಲಾಗುತ್ತದೆ. ವೈಕುಂಠ ಅನ್ನುವ ಶಬ್ದವನ್ನು ಹೇಳಿದ ತಕ್ಷಣ ಎಲ್ಲರಿಗೂ ಶ್ರೀಕೃಷ್ಣನ ನೆನಪು ಬರುತ್ತದೆ.
ವೈಕುಂಠ ಅನ್ನುವ ಶಬ್ದವನ್ನು ಹೇಳಿದಾಗ ಯಾರಿಗೂ ಲಕ್ಷ್ಮೀ ನಾರಾಯಣರ ನೆನಪು ಬರುವುದಿಲ್ಲ. ಏಕೆಂದರೆ ಶ್ರೀಕೃಷ್ಣ ಸಣ್ಣ ಮಗು ಆಗಿದ್ದಾರೆ. ಸಣ್ಣ ಮಕ್ಕಳು ಪವಿತ್ರ ಆಗಿರುತ್ತಾರೆ. ಮಕ್ಕಳಾದ ನೀವು ಸಾಕ್ಷಾತ್ಕಾರದಲ್ಲಿ ನೋಡಿದ್ದೀರಾ ಸತ್ಯುಗದಲ್ಲಿ ಮಕ್ಕಳು ಹೇಗೆ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು. ಸತ್ಯುಗದಲ್ಲಿ ದೇವತೆಗಳು ಜನ್ಮವನ್ನು ಪಡೆದುಕೊಳ್ಳುವಾಗ ನರ್ಸ್ ಅವರ ಸಮ್ಮುಖದಲ್ಲೇ ನಿಂತಿರುತ್ತಾರೆ. ಅವರು ಮಗು ಹುಟ್ಟಿದ ತಕ್ಷಣ ಮಗುವನ್ನು ಎತ್ತಿಕೊಳ್ಳುತ್ತಾರೆ, ಮಗುವಿಗೆ ಪಾಲನೆಯನ್ನು ನೀಡುತ್ತಾರೆ. ನಂತರ ಅದೇ ಮಗು ಬಾಲಕ ಆಗುತ್ತದೆ, ನಂತರ ಯುವಕ ಆಗುತ್ತಾರೆ, ನಂತರ ವೃದ್ಧಾಗಿ ಬೇರೆ ಬೇರೆ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ನಾಟಕದ ಅನುಸಾರ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ನಾಟಕದ ಈ ಪಾತ್ರವನ್ನು ನೋಡಿ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಕೂಡ ಸಂಕಲ್ಪ ನಡೆಯಲು ಸಾಧ್ಯ ಇಲ್ಲ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ನಾವೀಗ ನಾಟಕದ ಪ್ಲಾನ್ನ ಅನುಸಾರ ನಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇವೆ. ಮಾಯೆ ಮಕ್ಕಳ ಮನಸ್ಸಿನಲ್ಲಿ ಪ್ರವೇಶವನ್ನು ಮಾಡುತ್ತದೆ ಮತ್ತು ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಕೆಲವರು ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತಾರೆ, ಕೆಲವರು ರಾವಣನ ಮತದಂತೆ ನಡೆಯುತ್ತಾರೆ. ರಾವಣ ಅಂದರೆ ಯಾರು? ರಾವಣನನ್ನು ಎಂದಾದರೂ ನೋಡಿದ್ದೀರಾ? ಕೇವಲ ರಾವಣನ ಚಿತ್ರವನ್ನು ನೀವು ನೋಡುತ್ತೀರಾ? ಶಿವ ತಂದೆಗೆ ತಮ್ಮದೇ ಆದಂತಹ ಸ್ವರೂಪ ಇದೆ. ಶಿವ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ ಅಂದ ಮೇಲೆ ರಾವಣ ಯಾವ ರೂಪದಲ್ಲಿ ಇದ್ದಾರೆ? ಪಂಚವಿಕಾರ ಅನ್ನುವ ಭೂತ ಯಾವಾಗ ನಿಮ್ಮ ಆಂತರ್ಯದಲ್ಲಿ ಪ್ರವೇಶವನ್ನು ಮಾಡುತ್ತದೆಯೋ ಆಗ ಆ ಪಂಚವಿಕಾರ ಅನ್ನುವ ಭೂತಕ್ಕೆ ರಾವಣ ಎಂದು ಕರೆಯಲಾಗುತ್ತದೆ. ಇದು ಭೂತಗಳ ಜಗತ್ತಾಗಿದೆ, ಇದು ಅಸುರರ ಜಗತ್ತಾಗಿದೆ. ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಈಗ ಸುಧಾರಿಸುತ್ತಾ ಹೋಗುತ್ತಿದ್ದೇವೆ. ಈಗ ನಮ್ಮ ಜೀವನ ಸುಧಾರಣೆ ಆಗುತ್ತಾ ಇದೆ. ಆದರೆ ನಮ್ಮ ಈ ಶರೀರ ಅಸುರಿ ಶರೀರ ಆಗಿದೆ. ಆತ್ಮ ಸುಧಾರಣೆ ಆಗುತ್ತಾ ಆಗುತ್ತಾ ಆತ್ಮ ಪಾವನ ಆಗುತ್ತದೆ. ಪುನಃ ನಾವು ಈ ಶರೀರವನ್ನು ತ್ಯಾಗ ಮಾಡುತ್ತೇವೆ. ನಂತರ ನಿಮಗೆ ಸತೋಪ್ರಧಾನ ಶರೀರ ಪ್ರಾಪ್ತಿಯಾಗುತ್ತದೆ, ಕಂಚನ ಕಾಯ ಪ್ರಾಪ್ತಿಯಾಗುತ್ತದೆ. ಯಾವಾಗ ಆತ್ಮರಾದ ನೀವು ಕಂಚನದ ಸಮಾನ ಆಗುತ್ತೀರೋ ಆಗ ನಿಮಗೆ ಕಂಚನದ ಸಮಾನ ಶರೀರ ಪ್ರಾಪ್ತಿಯಾಗುತ್ತದೆ. ಚಿನ್ನ ಕಂಚನದ ಸಮಾನ ಆಗಿದ್ದಾಗ ಅದರ ಮೂಲಕ ತಯಾರಾಗುವ ಆಭರಣ ಕೂಡ ಕಂಚನದ ಸಮಾನ ಆಗಿರುತ್ತದೆ. ಚಿನ್ನದಲ್ಲಿ ಕಲ್ಮಶವನ್ನು ಸೇರಿಸುತ್ತಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಆದಿ ಮಧ್ಯ ಅಂತ್ಯದ ಜ್ಞಾನ ಸುತ್ತುತ್ತಿರಬೇಕು. ಮನುಷ್ಯರಿಗೆ ಆದಿ ಮಧ್ಯ ಅಂತ್ಯದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಋಷಿ ಮುನಿಗಳು ಕೂಡ ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ನಾವೀಗ ಹೇಳುತ್ತೇವೆ, ಲಕ್ಷ್ಮೀ ನಾರಾಯಣರನ್ನು ಕೇಳಿದರೂ ಕೂಡ ಅವರು ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಲಕ್ಷ್ಮೀ ನಾರಾಯಣರಿಗೆ ರಚಯಿತನ ಬಗ್ಗೆ ನಿಮಗೆ ಗೊತ್ತಿದೆಯೇ, ರಚನೆಯ ಬಗ್ಗೆ ನಿಮಗೆ ಗೊತ್ತಿದೆಯೇ ಎಂದು ಕೇಳಿದರೆ ಅವರು ಕೂಡ ನಮಗೆ ರಚಯಿತನ ಬಗ್ಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಆದರೆ ಲಕ್ಷ್ಮೀ ನಾರಾಯಣರನ್ನು ರಚಯಿತನ ಬಗ್ಗೆ ನಿಮಗೆ ಗೊತ್ತಿದೆಯೇ, ರಚನೆಯ ಬಗ್ಗೆ ನಿಮಗೆ ಗೊತ್ತಿದೆಯೇ ಎಂದು ಯಾರೂ ಕೇಳಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣರನ್ನು ಈ ರೀತಿ ಯಾರು ಪ್ರಶ್ನೆಯನ್ನು ಕೇಳಲು ಸಾಧ್ಯ?
ಗುರುಗಳ ಬಳಿ ಹೋಗಿ ರಚಯಿತನ ಬಗ್ಗೆ ನಿಮಗೆ ಗೊತ್ತಿದೆಯೇ, ರಚನೆಯ ಬಗ್ಗೆ ನಿಮಗೆ ಗೊತ್ತಿದೆಯೇ ಎಂದು ಕೇಳುತ್ತಾರೆ. ಈಗ ನೀವು ಗುರುಗಳ ಬಳಿ ಹೋಗಿ ಇಂತಹ ಪ್ರಶ್ನೆಯನ್ನು ಕೇಳಬಹುದು. ಈಗ ನೀವು ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತೀರಾ? ಜ್ಞಾನವನ್ನು ಹೇಳುತ್ತಾ ಹೇಳುತ್ತಾ ನಿಮ್ಮ ಗಂಟಲೇ ಕೆಟ್ಟು ಹೋಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಯಾವ ಮಕ್ಕಳು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅಂತಹ ಮಕ್ಕಳಿಗೆ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಇನ್ನು ಅನ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ವ್ಯರ್ಥವಾಗಿ ಪರಮಾತ್ಮ ತಂದೆ ಜ್ಞಾನವನ್ನು ಹೇಳುತ್ತಾ ತಲೆಯನ್ನು ಚಚ್ಚಿಕೊಳ್ಳಲು ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸೇವೆಯ ಕರ್ತವ್ಯವನ್ನು ಪೂರ್ಣಗೊಳಿಸಿ ನಂತರ ಪುನಃ ಸ್ವಯಂನ ನಶೆಯಲ್ಲಿ ಸ್ಥಿತ ಆಗಬೇಕು. ವ್ಯರ್ಥ ಮಾತನ್ನು ಕೇಳಬಾರದು ಅಥವಾ ವ್ಯರ್ಥ ಮಾತನ್ನು ಮಾತನಾಡಬಾರದು. ಒಬ್ಬ ತಂದೆಯ ಮಹಾವಾಕ್ಯವನ್ನೇ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆಯ ಮಹಾವಾಕ್ಯವನ್ನು ಮರೆಯಬಾರದು. ಸೆಕೆಂಡ್ ಪಾಯಿಂಟ್, ಸದಾ ಖುಷಿಯಲ್ಲಿ ಇರುವುದಕ್ಕೋಸ್ಕರ ರಚಯಿತ ಮತ್ತು ರಚನೆಯ ಜ್ಞಾನ ಬುದ್ಧಿಯಲ್ಲಿ ತಿರುಗುತ್ತಿರಬೇಕು. ಅಂದರೆ ರಚಯಿತ ಮತ್ತು ರಚನೆಯ ಜ್ಞಾನದ ಸ್ಮರಣೆ ಬುದ್ಧಿಯಲ್ಲಿ ನಡೆಯುತ್ತಿರಬೇಕು. ಇನ್ನು ಬೇರೆ ಯಾವ ಮಾತಿನ ಬಗ್ಗೆಯೂ ಮನಸ್ಸಿನಲ್ಲಿ ಸಂಕಲ್ಪ ಉತ್ಪನ್ನ ಆಗಬಾರದು. ಅದಕ್ಕೋಸ್ಕರ ನಾಟಕದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡಬೇಕು. ಇಂದಿನ ವರದಾನ ಆಗಿದೆ, ನನ್ನ ತನವನ್ನು ಬಾಬಾ ಅನ್ನುವ ಶಬ್ದದಲ್ಲಿ ಸಮಾವೇಶ ಮಾಡುವಂತಹ ನಿರಂತರ ಯೋಗಿಗಳು ಸಹಜ ಯೋಗಿಗಳಾಗಿ. ಯಾರೆಲ್ಲ ಮಕ್ಕಳು ಪ್ರತಿ ಶ್ವಾಸದಲ್ಲೂ ಪರಮಾತ್ಮ ತಂದೆಯನ್ನು ಪ್ರೀತಿ ಮಾಡುತ್ತಾರೋ, ಯಾರೆಲ್ಲ ಮಕ್ಕಳಿಗೆ ಪ್ರತಿ ಶ್ವಾಸದಲ್ಲೂ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದೆಯೋ ಅವರ ಪ್ರತಿ ಶ್ವಾಸದಲ್ಲೂ ಬಾಬಾ ಬಾಬಾ ಅನ್ನುವ ಶಬ್ದ ಸಮಾವೇಶ ಆಗಿರುತ್ತದೆ. ಅವರು ಯೋಗವನ್ನು ಮಾಡಲು ಪರಿಶ್ರಮ ಪಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ನೆನಪಿನ ಪ್ರೂಫ್ ಆಗಿದೆ. ಅವರ ಬಾಯಿಂದ ಎಂದೂ ಕೂಡ ನಾನು ಅನ್ನುವ ಶಬ್ದ ಬರಲು ಸಾಧ್ಯ ಇಲ್ಲ. ನಾವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೇವೆ ಅನ್ನುವುದಕ್ಕೆ ಸಾಕ್ಷಿ ಏನು ಅಂದರೆ, ಯಾರು ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದಾರೋ ಅವರ ಬಾಯಿಂದ ಎಂದು ನಾನು ಅನ್ನುವ ಶಬ್ದ ಬರಲು ಸಾಧ್ಯ ಇಲ್ಲ. ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತಹ ಮಕ್ಕಳ ಬಾಯಿಂದ ಬಾಬಾ ಬಾಬಾ ಅನ್ನುವ ಶಬ್ದ ಬರುತ್ತದೆ. ನನ್ನತನ ಅನ್ನುವುದು ಬಾಬಾ ಅನ್ನುವ ಶಬ್ದದಲ್ಲಿ ಸಮಾವೇಶ ಆಗಿಬಿಡಬೇಕು. ಪರಮಾತ್ಮ ತಂದೆ ಬ್ಯಾಕ್ ಬೋನ್ ಆಗಿದ್ದಾರೆ. ಪರಮಾತ್ಮ ತಂದೆ ಈ ಕಾರ್ಯವನ್ನು ಮಾಡಿಸಿದರು. ಪರಮಾತ್ಮ ತಂದೆ ಸದಾ ನನ್ನ ಜೊತೆಗೆ ಇದ್ದಾರೆ. ನಾನು ಸದಾ ಪರಮಾತ್ಮ ತಂದೆಯ ಜೊತೆಗೆ ಇರುತ್ತೇನೆ. ಬಾಬಾ, ನಾನು ಸದಾ ನಿಮ್ಮ ಜೊತೆಗೆ ಇರುತ್ತೇನೆ, ನಿಮ್ಮ ಜೊತೆಗೆ ಊಟ ಮಾಡುತ್ತೇನೆ, ನಿಮ್ಮ ಜೊತೆಗೆ ಓಡಾಡುತ್ತೇನೆ, ನಿಮ್ಮ ಜೊತೆಗೆ ಸುತ್ತಾಡುತ್ತೇನೆ, ನಿಮ್ಮ ಜೊತೆಗೆ ಜೀವನವನ್ನು ನಡೆಸುತ್ತೇನೆ ಅನ್ನುವ ಸ್ವರೂಪವನ್ನು ಸದಾ ಪ್ರತ್ಯಕ್ಷ ರೂಪದಲ್ಲಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ಆಗ ನಿಮಗೆ ಸಹಜ ಯೋಗಿಗಳು ಎಂದು ಕರೆಯಲಾಗುತ್ತದೆ.
ಇಂದಿನ ಸ್ಲೋಗನ್ ಆಗಿದೆ, ನಾನು ನಾನು ಎಂದು ಹೇಳುವುದು ಅಂದರೆ ಮಾಯೆ ಅನ್ನುವ ಬೆಕ್ಕನ್ನು ಆಹ್ವಾನ ಮಾಡುವುದು. ಬಾಬಾ ಬಾಬಾ ಎಂದು ಹೇಳಿ, ಆಗ ಮಾಯೆ ಓಡಿ ಹೋಗುತ್ತದೆ. ಬಾಬಾ ಬಾಬಾ ಅನ್ನುವ ಶಬ್ದವನ್ನು ನಾವು ಸದಾ ಹೇಳುತ್ತಿದ್ದರೆ ಮಾಯೆ ಓಡಿ ಹೋಗುತ್ತದೆ. ನಾನು ನಾನು ಎಂದು ಹೇಳುತ್ತಿದ್ದರೆ ಮಾಯೆ ಅನ್ನುವ ಬೆಕ್ಕು ನಮ್ಮ ಸಮೀಪಕ್ಕೆ ಬರುತ್ತದೆ. ನಾವು ಮಾಯೆ ಅನ್ನುವ ಬೆಕ್ಕನ್ನು ಆಹ್ವಾನ ಮಾಡಬಾರದು. ಅದಕ್ಕೋಸ್ಕರ ನಾನು ಎಂದು ಹೇಳುವ ಬದಲು ಬಾಬಾ ಬಾಬಾ ಎಂದು ಹೇಳಿ ಮಾಯೆಯನ್ನು ಓಡಿಸಬೇಕು. ಒಳ್ಳೆಯದು. Omshanti.